ఈ అంబేద్కర్ భవన్ అయ్యో మీటింగ్ నడుస్తూ ఉంది. చలో ఎలా?
Identified by Truecaller.
Hello, బోల్. ఈడ బెంగళూరు సర్కల్ రా. ఫోన్ చేస్తాను ఉండు అడిగేసి.
ಎಲ್ಲ ನನ್ನ ರಕ್ತ ಸಂಬಂಧಿಗಳೇ, ವಿವಿಧ ಸಂಘಟನೆಗಳ ಮುಖಂಡರುಗಳೇ, ಮಾದಿಗ ಸಮುದಾಯದ ರಕ್ತ ಸಂಬಂಧಿಗಳೇ, ಮಾದಿಗ ಸಮುದಾಯದ ಎಲ್ಲ ವಿವಿಧ ಸಂಘಟನೆಗಳ ಮುಖಂಡರುಗಳೇ, ಮಾದಿಗ ಸಮುದಾಯದ ನೌಕರ ಬಂಧುಗಳೇ, ಈಗಾಗಲೇ ಲೇಟ್ ಆಗಿಬಿಟ್ಟಿದೆ. 11 ಗಂಟೆ 11:30ಗೆ ಸೇರ್ಕೊಳ್ಳೋಣ ಅಂದಿದ್ದು, ಕನಿಷ್ಠ ಪಕ್ಷ 12 ಗಂಟೆಗೆ ಸೇರ್ತೀವಿ ಅಂತ. ಇದೇನೋ ಚೇರ್ಗಳು ಬರುವಂಥ ಒಂದು ವಿಚಾರದಲ್ಲಿ ತಡ ಆಗಿದೆ, 1 ಗಂಟೆ ಆಗಿದೆ. ಲೇಟ್ ಮಾಡೋದು ಬೇಡ. ಇವತ್ತು ಕರೆದಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಏನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕಲಿಕಾ ಕೇಂದ್ರ ಮತ್ತು ಅಧ್ಯಯನ ಕೇಂದ್ರ ಅಂತೇಳಿ ಏನು ನಿರಂತರ ಹೋರಾಟ ದಲಿತ ಸಂಘಟನೆಗಳ, ಮಾದಿಗ ದಂಡೋರಗಳ, ಮಾದಿಗ ನೌಕರರ ಎಲ್ಲರ, ನಮ್ಮ ನಿಮ್ಮೆಲ್ಲರ ಶ್ರಮದಿಂದ ಏನು ಬಾಬು ಜಗಜೀವನ್ ರಾಮ್ ಭವನಾನೂ ಒಂದು ಬೇಕು ಚಿಂತಾಮಣಿ ತಾಲೂಕಿಗೆ ಅಂತೇಳಿ ನಾವು ಅನೇಕ ಬೇಡಿಕೆಗಳನ್ನೇನಿಟ್ಟಿದ್ವಿ. ಅದನ್ನೆಲ್ಲ ಯೋಚನೆ ಮಾಡಿ ಬರೀ ಮಾದಿಗ ಸಮುದಾಯಕ್ಕೆ ಅಲ್ಲ, ಸುಮಾರು 15-16 ಸಮುದಾಯಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ 19ರಲ್ಲಿ ಕೆಲವೆಲ್ಲ ಕನ್ನಡ ಇದಕ್ಕೆ ಒಂದು ಕೊಟ್ಟಿದ್ದಾರೆ, ಕನ್ನಡ ಭವನಕ್ಕೆ ಕೊಟ್ಟಿದ್ದಾರೆ, ಮತ್ತು ಹಿರಿಯ ನಾಗರಿಕರಿಗೆ ಕೊಟ್ಟಿದ್ದಾರೆ, ಆಮೇಲೆ ಇದು ದೇವರಾಜ ಅರಸ್ ಅಧ್ಯಯನ ಕೇಂದ್ರ ಅಂತ ಕೊಟ್ಟಿದ್ದಾರೆ. ಅವೆಲ್ಲ ಬಿಟ್ಟು ನಾನು ಹೇಳ್ತಾ ಇರ್ತಕ್ಕಂಥದ್ದು.